ಒಂದು ಜ್ಞಾನ.
ನಮ್ಮದು DCRE ಈಗ ಏಪ್ರಿಲ್ 14ರಲ್ಲಿ ನಾವು ಒಂದು 33 ಪೊಲೀಸ್ ಠಾಣೆ ಕರ್ನಾಟಕದ ರಾಜ್ಯಾದ್ಯಂತ ಮಾಡಿದ್ದೀವಿ. ನಾವು SC ST ಸಮುದಾಯದ ನೋವುಗಳನ್ನು ಆಲಿಸೋಕ್ಕೆ ಎಕ್ಸ್ಕ್ಲೂಸಿವ್ ಆಗಿದ್ದೇವೆ. ಮೊದಲು SC STಗಳ ಜನಾಂಗದ ಮೇಲೆ ಆಗ್ತಿರುವಂಥ ಅಟ್ರಾಸಿಟಿ ಪ್ರಕರಣಗಳನ್ನು ಆಯಾಯ ಜಿಲ್ಲೆಯ DYSPಗಳು ಮಾಡ್ತಾಯಿದ್ರು. ಈಗ ಒಂದು ಎಕ್ಸ್ಕ್ಲೂಸಿವ್ ತನಿಖಾ ಸಂಸ್ಥೆ ಬೇಕು ಅಂತ ಹೇಳಿ ಸರ್ಕಾರ ನಿರ್ಧಾರ ಮಾಡಿ ಒಟ್ಟು 33 ಠಾಣೆಗಳನ್ನು ಪ್ರತಿ ಜಿಲ್ಲೆಯಲ್ಲಿ ಒಂದರಂತೆ ಬೆಂಗಳೂರಿನಲ್ಲಿ 3 ಠಾಣೆಗಳು ಕಾರ್ಯಾರಂಭ ಮಾಡಿದೆ. ನಾವು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂಥ ಎಲ್ಲ SC ST ಪ್ರಕರಣಗಳು ಯಾವುದೇ ಠಾಣೆಯಲ್ಲಿ ಬೇಕಾದ್ರೂ ನೊಂದವರು ಕಂಪ್ಲೇಂಟ್ ಕೊಡ್ಬೋದು. ಅಲ್ಲಿ ಕೊಟ್ಟವನು ನಾವು ಇಲ್ಲಿ ತಗೊಂಡು ತನಿಖೆ ಮಾಡ್ತೀವಿ. ಇಲ್ಲ ಅಲ್ಲಿ ಪೊಲೀಸ್ ಠಾಣೆಗಳಲ್ಲಿ ಅವರು ಎಲ್ಲರೂ ಕಂಪ್ಲೇಂಟ್ ತಗೊಳ್ಳಿಕ್ಕೆ ಸ್ವಲ್ಪ ಹಿಂಜರಿದ್ರೆ ಅಥವಾ ಯಾವುದೋ ಕಾರಣಗಳಿಂದ ನಿಮಗೆ ನಿರಾಕರಿಸಿದ್ರೆ ನಾವು ಇಲ್ಲಿಯೇ ನೇರವಾಗಿ ಬಂದರೆ ನಾವು SC ST ಸಮುದಾಯದ ಎಲ್ಲ ನೋವುಗಳನ್ನು ಆಲಿಸುವ ಒಂದು ಕೇಂದ್ರ ಇದು. ಹಾಗಾಗಿ ಯಾವುದೇ ವ್ಯಕ್ತಿಗಳು ಯಾವುದೇ ಸಮಸ್ಯೆಗಳಿದ್ದರೆ SC ST ಸಮುದಾಯದವರು ನೇರವಾಗಿ ಪೊಲೀಸ್ ಠಾಣೆಗೆ ಹೋಗ್ಬೋದು, ಇಲ್ಲ DCRE police ಠಾಣೆ, ಇದು ನಮ್ಮ ಶಾಂತಿನಗರದ ಬಸ್ ಸ್ಟ್ಯಾಂಡಿನ 4ನೇ ಮಹಡಿಯಲ್ಲಿದೆ. ಇಲ್ಲಿ ಬಂದು ಕೂಡ ನೇರವಾಗಿ ಕಂಪ್ಲೇಂಟ್ ಕೊಡ್ಬೋದು. ಯಾವುದೇ ಕಂಪ್ಲೇಂಟ್ ಎಲ್ಲೇ ಕೊಟ್ಟರು ತನಿಖೆ ಅಂತಿಮ ವರದಿ ಇದೇ ಸಂಸ್ಥೆಯಿಂದ DCREಯಿಂದಲೇ ಮಾಡುವ ವ್ಯವಸ್ಥೆ ಇದೆ. ಹಾಗಾಗಿ DCRE exclusively SC ST ಸಮುದಾಯದ ನೋವಿಗೆ ಸ್ಪಂದನೆ ನೀಡುವ ಒಂದು ಸಂಸ್ಥೆ ಆಗಿದೆ.
ಇತ್ತೀಚಿನ ದಿನಗಳಲ್ಲಿ ತಿಂಗಳ ಎರಡನೆಯ ಆ ಕುಂದುಕೊರತೆಯ ಸಭೆಯನ್ನು ಮಾಡೋದಕ್ಕೆ ತಾವು ಈಗಲೇ ನಮ್ಮ ಕಣ್ಣೆದುರುಗಡೆನೆ ಎಲ್ಲಾನು ಕೂಡ ಪರ್ಯವೇಕ್ಷಣೆ ಚೆನ್ನಾಗಿ ನಡೀಲಿ ಅಂತ ಹೇಳಿ ಇಮೇಲ್ ಕಳಿಸ್ಬೇಕು ಅಂತ ಹೇಳಿದ್ರೆ, ಅದಕ್ಕೆ ಮೊದಲನೇದಾಗಿ ಜನತೆಯ ಪರವಾಗಿ, ದಲಿತ ಸಮುದಾಯ ಪರವಾಗಿ ತಮಗೆ ಪೂರ್ವಕ ಅಭಿನಂದನೆಗಳು ಸರ್.
ಧನ್ಯವಾದಗಳು.
ಸೊ ಅದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದೆರಡು ಮಾತಲ್ಲಿ ತಿಳಿಸ್ಕೊಡಿ ಸರ್.
ಪ್ರತಿ ತಿಂಗಳಲ್ಲಿ ಎರಡನೇ ಭಾನುವಾರ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ದಲಿತ ಸಭೆ ಮಾಡಬೇಕು ಅಂತ ನಮ್ಮ ಕೇಂದ್ರ ಕಚೇರಿಯ ಮತ್ತು ನಮ್ಮ ಪೊಲೀಸ್ ಮುಖ್ಯಸ್ಥರ ಸುತ್ತೋಲೆ ಇದೆ. ಆ ಪ್ರಕಾರ ಎಲ್ಲ ದಲಿತರು ಅಂದರೆ SC STಗಳಿಗೆ ನಾವು ಅವರ ಅಹವಾಲುಗಳನ್ನು.